Hi friends, welcome to my channel. ನಾವಿವತ್ತು ನ್ಯಾಷನಲ್ ಹೈವೇಯಿಂದ ಐದು ಕಿಲೋಮೀಟರ್ ದೂರದಲ್ಲಿದ್ದೀವಿ. ಅಂದರೆ ಒಂದು ಮೂರು ಕಿಲೋಮೀಟರ್ ತಾರ್ ರೋಡ್ ಸಿಗುವಂಥದ್ದು, ಅದಾದ ನಂತರ ಒಂದೆರಡು ಕಿಲೋಮೀಟರ್ ಸರ್ವಿಸ್ ರೋಡ್ ಸಿಗುವಂಥದ್ದು. ಇಲ್ಲಿ ನೋಡ್ರಿ, ಸರ್ವಿಸ್ ರೋಡ್ ಕಾಣ್ತಾ ಇದೆ. ಇಲ್ಲಿಂದ ನಾವು ಜಮೀನೊಳಗೆ ಎಂಟ್ರಿ ಆಗುವಂಥದ್ದು. ಈ ಜಮೀನು ಮಾರಾಟಕ್ಕೆ ಸಿದ್ಧವಾಗಿದೆ. ಜೊತೆಗೆ ಈ ಜಮೀನು ಹತ್ತು ಎಕರೆ ಇರುವಂಥದ್ದು. ಜನರಲ್ ಪ್ರಾಪರ್ಟಿ, ಕೆಂಪು ನೆಲ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಪಕ್ಕದಲ್ಲಿ ಹಳ್ಳ ಕೂಡ ಹರಿಯುತ್ತೆ. ಅಂದರೆ ಇಲ್ಲಿ ನೀರಿನ ಫೋರ್ಸು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅಲ್ಲಿ ನಿಮಗೆ ದೂರದಲ್ಲಿ ಕಾಣ್ತಾ ಇರ್ಬೋದು, ತೋಟ ಕಾಣಿಸ್ತಾ ಇದೆ. ಇಲ್ಲಿ ಸುತ್ತಮುತ್ತಲೂ ಕೂಡ ತೋಟಗಳೇ ಇರುವಂಥದ್ದು. ನಿಮಗೆ ಇನ್ನೊಂದು ವಿಶೇಷ ಅಂದರೆ ಈ ಜಮೀನು ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗುವಂಥದ್ದು. ನಿಮಗೆ ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇದಕ್ಕೆ ಸಂಬಂಧ ಎಲ್ಲ ಪಟ್ಟ ದಾಖಲೆಗಳು, ಸಂಬಂಧಪಟ್ಟ ಮಾಹಿತಿ ಎಲ್ಲವನ್ನು ಕೂಡ ನಿಮಗೆ ನೀಡ್ತಾ ಹೋಗ್ತೀನಿ. ನಿಮಗೆ ಕರೆ ಮಾಡಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಜಮೀನಿಗೆ ಸಂಬಂಧಪಟ್ಟ, ಮನೆಗಳಿಗೆ ಸಂಬಂಧಪಟ್ಟ, ಸೈಟ್ಗಳಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಕೂಡ ನಾವು ನಿಮಗೆ ನೀಡ್ತೀವಿ. ಆದ್ದರಿಂದ ನೋಟಿಫಿಕೇಶನ್ ನಿಮ್ಮ ಮುಖಾಂತರ ವಿಡಿಯೋ ಬಂದು ನಿಮಗೆ ತಲುಪುತ್ತೆ. ಆವಾಗ ವಾಚ್ ಮಾಡ್ಬೋದು, ನಮ್ಮನ್ನು ಬೆಂಬಲಿಸ್ಬೋದು. ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಸಂ ಬಂಧು ಬಳಗ ಯಾರಾದರೂ ಜಮೀನು ಖರೀದಿ ಚಿಂತೆಯಲ್ಲಿದ್ದಂಥವರಿಗೆ ಈ ವಿಡಿಯೋ ತುಂಬ ಉಪಯುಕ್ತ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸ್ನೇಹಿತರೆ ನೋಡಿ, ಇನ್ನು ಜಮೀನು ವಿಚಾರಕ್ಕೆ ಬಂದರೆ ಇಲ್ಲಿ ನೀರಿನ ಫೋರ್ಸು ಯಾವುದೇ ರೀತಿ ಕಮ್ಮಿ ಇಲ್ಲ. ಯಾಕೆಂದರೆ ಈ ಸುತ್ತಮುತ್ತಲು ತೋಟ ನಿರ್ಮಾಣ ಆಗಿರೋದೇ ಅದಕ್ಕೆ ಉದಾಹರಣೆ ಹೇಳ್ಬೋದು. ಅಲ್ಲಿ ನೋಡಿ, ದೂರದಲ್ಲಿ ನಿಮಗೆ ಟೀಕು, ತೆಂಗಿನ ಗಿಡ ಎಲ್ಲವೂ ಕಾಣಿಸುವಂಥದ್ದು. ಅಂದರೆ ಸ್ವಲ್ಪ ಒಂದು ಇನ್ನೂರು ಮೀಟರ್ ದೂರದಲ್ಲಿ. ಇನ್ನು ಇದೇ ರೀತಿ ಮುಂದಿನ ಜಮೀನಿನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.